ಹದಿನೇಳು ಜನರ ಪೌರ ಕಾರ್ಮಿಕರ ನ್ಯಾಯ ಕೊಡಿಸಲು ದಲಿತ ಸಂಘಟನೆಯಿಂದ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಹದಿನೇಳು ಜನ ಪೌರ ಕಾರ್ಮಿಕರಿಗೆ ನ್ಯಾಯ ಕೊಡಿಸಲು ದಲಿತ ಸಂಘಟನೆಗಳಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಿಂದ ಬಿಜಾಪುರ ಕ್ರಾಸ್ವರೆಗೆ ಸುಮಾರು ನಾಲ್ಕು ಗಂಟೆ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಿದರು. ನಂತರ ದಲಿತ ಮುಖಂಡ ಚಂದ್ರಶೇಖರ್ ಹರ್ನಾಳ್ ಮಾತನಾಡುತ್ತಾ, ಪುರಸಭೆ ಅಧಿಕಾರಿಗಳು ಸುಮಾರು ಹದಿನೈದು ವರ್ಷಗಳ ಕೆಲಸ ಮಾಡಿಸಿಕೊಂಡು ಕೈ ಬಿಟ್ಟು ಹದಿನೇಳು ಜನ ಕಾರ್ಮಿಕರನ್ನು ಖಾಲಿ ಇರುವ ಹುದ್ದೆಗಳಿಗೆ ತಕ್ಷಣವೇ ನೇಮಕ ಮಾಡಿಕೊಳ್ಳಬೇಕು ಮತ್ತು ಪೌರ ಕಾರ್ಮಿಕರ ದಾಖಲೆಗಳನ್ನು ನಾಶ ಮಾಡಿದ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ನೊಂದ ಪೌರ ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು. ನಂತರ ತಹಸೀಲ್ದಾರ್ ಮಲ್ಲಣ್ಣ ಯಲಗೋಡ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪುರಸಭೆ ಎದುರುಗಡೆ ನಡೆದ ಹದಿನೇಳು ಜನ ಪೌರ ಕಾರ್ಮಿಕರು ಹದಿನೈದು ವರ್ಷಗಳಿಂದ ಪಟ್ಟಣದ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿಯೂ ರಸ್ತೆಯ ಮೇಲಿನ ಕಸಗೂಡಿಸುವುದು, ಚರಂಡಿ, ನಾಲೆ ಸ್ವಚ್ಛ ಮಾಡುವುದು ಹಾಗೂ ರಸ್ತೆಯ ಮೇಲೆ ಸತ್ತು ಬಿದ್ದ ಪ್ರಾಣಿಗಳನ್ನು ತೆಗೆದುಹಾಕುವುದು ಇಂತಹ ಕೆಲಸವನ್ನು ತಮ್ಮ ಆರೋಗ್ಯವೇ ಲೆಕ್ಕಿಸದೆ ಮಾಡುತ್ತಿದ್ದರು. ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಂದಿನವರೆಗೂ ಎಂಬತ್ತೊಂದನೇ ದಿನಕ್ಕೆ ಮುಂದುವರೆದರೂ ಇಲ್ಲಿಯವರೆಗೆ ಪುರಸಭೆ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕಿನ ಶಾಸಕರಾಗಲಿ ಯಾವುದೇ ರೀತಿಯಾಗಿ ಸ್ಪಂದಿಸದ ಕಾರಣ ಇಂದು ತಾಲೂಕಿನ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಮುಖಂಡರು, ಪ್ರಗತಿಪರರು, ವಿಚಾರವಂತರು, ರಾಜಕೀಯ ಪಕ್ಷದ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಪೌರಾಡಳಿತ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಜೇವರ್ಗಿ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ರವರಿಗೆ ನೊಂದ ಪೌರ ಕಾರ್ಮಿಕರನ್ನು ಪುನಃ ಹದಿನೇಳು ಜನರನ್ನು ಪುರಸಭೆಯಲ್ಲಿ ಸೇವೆಗೆ ತೆಗೆದುಕೊಂಡು ಕಾಯಂಗೊಳಿಸುವಂತೆ ತಾಲೂಕು ದಂ ದಂಡಾಧಿಕಾರಿಗಳ ಅಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ಪಾಟೀಲ್ ನರಬೋಳ್ ಮಾತನಾಡುತ್ತಾ, ನ್ಯಾಯಯುತವಾದ ಬೇಡಿಕೆ ಈಡೇರುವವರೆಗೂ ನಿಮ್ಮ ಜೊತೆ ನಾನು ಸದಾ ಇರುತ್ತೇನೆ ಎಂದು ಹೇಳಿದರು.
ಸರ್ಕಾರ ಆಗಲಿ, ಸಚಿವರಾಗ್ಲಿ, ಶಾಸಕರಾಗ್ಲಿ ಇವತ್ತಿನ ದಿನ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿದೆ. ಹಾಗಾಗಿ ನಮ್ಮ ತಾಯಂದಿರ ಒಂದು ಏನು ಹಕ್ಕಿಗಾಗಿ, ನಮ್ಮ ತಾಯಂದಿರ ಹೋರಾಟಕ್ಕಾಗಿ ನಮ್ಮ ಇಡೀ ಜೇವರ್ಗಿ ಜನತೆ ಸದಾ ಏನು ಬೆನ್ನೆಲುಬಾಗಿರ್ತಾ ಅನ್ನುವ ಒಂದು ವಿಚಾರವನ್ನು ನೀವು ವೇದಿಕೆ ಮುಖಾಂತರ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಏನು ನಿಸ್ವಾರ್ಥ ಸೇವೆ ಮಾಡಿರುವ ನಮ್ಮ ಪೌರ ಕಾರ್ಮಿಕ ನಮ್ಮ ತಾಯಂದಿರಿಗೆ ಅತಿ ಶೀಘ್ರವೇ ಏನದ ಕಾಯಂ ಕಾಯಂ ಮಾಡುವ ಸಂದರ್ಭದಲ್ಲಿ ಒಂದು ತಾತ್ಕಾಲಿಕವಾಗಿ ನೇಮಕ ಮಾಡುವ ಮುಖಾಂತರ ಏನು ಮುಂದಿನ ದಿನಗಳಲ್ಲಿ ಕಾಯಂ ಮಾಡುವ ಮುಖಾಂತರ ಮಾಡಿದಾಗ ಮಾತ್ರ ನಮ್ಮ ನಮ್ಮ ಹೋರಾಟ ಯಶಸ್ವಿ ಆಗುತ್ತೆ ಅನ್ನುವ ಒಂದು ವಿಚಾರದೊಂದಿಗೆ ನಾನು ಹೆಚ್ಚು ಹೇಳದೆ ನಾನು ಕೊನೆಯದಾಗಿ ಎರಡು ನಿಮಿಷ ಹೇಳ್ತೀನಿ. ಈ ಹೋರಾಟ ನಾವು ಕಾನೂನುಬದ್ಧವಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ನಾವು.
ಹೋರಿ ಹೋರಿ ಇಬ್ರು ಹೋರಿ.
ಏ ನಿಂದ್ರ ನಿಂದ್ರ, ಏ ಸಾಕ್ ಬಿಡ್ರಿ, ಅವ್ರು ಹೋಲಿ ಪಾಪ ಜಲ್ದಿ ಟ್ರೀಟ್ಮೆಂಟ್ ಅಲ್ಲಿ. ಏ ಸರಿ ಅವ ಸಾಹೇಬ.
ಈಗ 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 ತೋರಿ, ಈಗ ಈಗ ಅಲ್ಲಿ ಅಲ್ಲಿ ಗಂಗೆ ಮಕ್ಕಳು.
ಹೋರಾಟ ಎಲ್ಲಿವರೆಗೆ ಹೋರಾಟ? ನಮ್ಮ ಹೋರಾಟಕ್ಕೆ ಜಿಲ್ಲಾ ಡಿ ಸಿ ಮೇಡಮ್ ಬರಲೇಬೇಕು, ಬರಲೇಬೇಕು. ನಮ್ಮ ಹೋರಾಟಕ್ಕೆ ಜಿಲ್ಲಾ ಎಸ್ ಸಿ ಅವರು ಬರಲೇಬೇಕು, ಬರಲೇಬೇಕು. ನಮ್ಮ ಹೋರಾಟ ಸ್ಥಳಕ್ಕೆ ಜಿಲ್ಲಾ ಪಿ ಡಿ ಅವರು ಬರಲೇಬೇಕು, ಬರಲೇಬೇಕು.
ಬಹಳ ಹೋರಾಟ ಏನಿದೆ, ಯಾಕಂದ್ರೆ ನಾವು ಶಂಕರ್ ಅವರು ನಾವು ನನ್ನ ಒಂದು ಮೊದಲನೇ ನಾವು ಹೋರಾಟದಿಂದ ಬಂದವರಿದ್ದೀವಿ. ಆದ್ರೆ ಈಗ ಏನಾಗ್ಬಿಟ್ಟದಂದ್ರೆ ಹೋರಾಟಕ್ಕೆ ಒಂದು ಬೆಲೆ ಕೊಡಲಾರ್ದಕ್ಕಂತ ಒಂದು ಪರಿಸ್ಥಿತಿ ಬಂದ್ಬಿಟ್ಟದ ಈಗ. ಈಗ ದಯವಿಟ್ಟು ಸಂವಿಧಾನವನ್ನು ಕೈ ಹಿಡ್ಕೊಂಡು ತಿರುಗಾಡ್ತಾರೆ ನೀವು, ಸಂವಿಧಾನದ ಫಲಾನುಭವಿಗಳಿಗೆ ನಮ್ಗೆ ಜನ ಗಮನ ಕೊಡಿರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ನಿಮ್ಗೇನ್ ದೊಡ್ಡದಾಗಿದು ಪೌರ ಕಾರ್ಮಿಕರಿಗೆ ಏನೇನೋ ಮಾಡ್ತೀರಿ, ರಾತಾರಾತ್ರಿ ಏನೇನೋ ಬರೀತೀರಿ, ಏನೇನೋ ಮಾಡ್ಕೋತೀರಿ. ಈಗ ನಿಮ್ಗೆ ಇಲ್ಲ ಆಗಲಾರ್ದಂತ ಕೆಲಸಗಳನ್ನ ರಾತಾರಾತ್ರಿ ಜಿಲ್ಲಾಡಳಿತದ ಮುಖಾಂತರ ನೀವು ಮಾಡ್ಕೋತೀರಿ. ದಯವಿಟ್ಟು ನನ್ನ ಮನವಿ ಜಿಲ್ಲಾಡಳಿತಕ್ಕ, ಜಿಲ್ಲಾ ಮಂತ್ರಿಗಳಿಗೆ, ಶಾಸಕರಿಗೆ ನನ್ನ ಮನವಿ ಏನದಂದ್ರ, ನಿಜವಾಗ್ಲೂ ಏನದಲ್ಲ ನಿಮ್ಮ ಫಲಾನುಭವಿಗಳ ಇವರು ಇವ್ರು ಮುತ್ಯಾರಿ ನಡ್ಕೊಂಡು ನಿಮ್ಗ ಆಶೀರ್ವಾದ ಮಾಡ್ಕೊತ ಬಂದಾರ. ದಯವಿಟ್ಟು ಆ ಅಲ್ಲಿ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲಾತಿಗಳನ್ನ ಸರಿಪಡಿಸಿ ಇವ್ರಿಗೆ ಏನದಲ್ಲ ಆ ಕಾಯಂಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಮಾನ್ಯ ಶಾಸಕರಲ್ಲಿ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಈ ಮುಖಾಂತರ ಮನವಿ ಮಾಡಿಕೊಂಡು ನಾನು ಏನೆಲ್ಲ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಬಹಳ ಹೋರಾಟ ಹೇಗಿದೆ ಯಾಕಂದ್ರೆ ನಾವು ಶಂಕರ್ ಅವರು ನಾವು ನನ್ನ ಒಂದು ಮೊದಲನೇ ನಾವು ಹೋ- ಹೋರಾಟದಿಂದ ಬಂದವರಿದ್ದೀವಿ. ಆದ್ರೆ ಈಗ ಏನಾಗ್ಬಿಟ್ಟದಂದ್ರೆ ಹೋರಾಟಕ್ಕೆ ಒಂದು ಬೆಲೆ ಕೊಡಲಾರ್ದಕ್ಕಂತ ಒಂದು ಪರಿಸ್ಥಿತಿ ಬಂದ್ಬಿಟ್ಟದ ಈಗ. ಈಗ ದಯವಿಟ್ಟು ಸಂವಿಧಾನವನ್ನು ಕೈ ಹಿಡ್ಕೊಂಡು ತಿರುಗಾಡ್ತಾರೆ ನೀವು, ಸಂವಿಧಾನದ ಫಲಾನುಭವಿಗಳಿಗೆ ನಮ್ಗೆ ಜರ ಗಮನ ಕೊಡಿರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ನಿಮ್ಗೇನ್ ದೊಡ್ಡದಾಗಿದ್ರು ಪೌರ ಕಾರ್ಮಿಕರಿಗೆ ಏನೇನೋ ಮಾಡ್ತೀರಿ, ರಾತಾರಾತ್ರಿ ಏನೇನೋ ಬರಿತೀರಿ, ಏನೇನೋ ಮಾಡ್ಕೋತೀರಿ. ಈಗ ನಿಮ್ಗೆ ಇಲ್ಲ ಆಗ್ಲಾರ್ದಂತ ಕೆಲಸಗಳನ್ನ ರಾತಾರಾತ್ರಿ ಜಿಲ್ಲಾಡಳಿತದ ಮುಖಾಂತರ ನೀವು ಮಾಡ್ಕೋತೀರಿ. ದಯವಿಟ್ಟು ನನ್ನ ಮನವಿ ಜಿಲ್ಲಾಡಳಿತಕ್ಕ, ಜಿಲ್ಲಾ ಮಂತ್ರಿಗಳಿಗೆ, ಶಾಸಕರಿಗೆ ನನ್ನ ಮನವಿ ಏನದಂದ್ರ, ನಿಜವಾಗ್ಲೂ ಏನದಲ್ಲ ನಿಮ್ಮ ಫಲಾನುಭವಿಗಳ ಇವರು ಇವ್ರು ಮುತ್ಯಾರಿಂದ ಹಿಡ್ಕೊಂಡು ನಿಮ್ಗ ಆಶೀರ್ವಾದ ಮಾಡ್ಕೊತ ಬಂದಾರ. ದಯವಿಟ್ಟು ಆ ಅಲ್ಲಿ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲಾತಿಗಳನ್ನ ಸರಿಪಡಿಸಿ ಇವ್ರಿಗೆ ಏನದಲ್ಲ ಆ ಕಾಯಂಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಆ, ಮಾನ್ಯ ಶಾಸಕರಲ್ಲಿ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಈ ಮುಖಾಂತರ ಮನವಿ ಮಾಡಿಕೊಂಡು ನಾನೇನೆಲ್ಲ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಡಿಸಿ ಬರ್ಲೇಬೇಕು, ಬರ್ಲೇಬೇಕು. ಜಿಲ್ಲಾಧಿಕಾರಿ ಬರ್ಲೇಬೇಕು, ಬರ್ಲೇಬೇಕು. ಕಾಮಗಾರಿ ಹೋರಾಟಕ್ಕೆ ಹೇಳಿ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಪಂಚಾಯತಿ ಮಾಜಿ ಸದಸ್ಯ ಶಾಂತಪ್ಪ ಕೂಡಲಗಿ, ಮರ್ಯಪ್ಪ ಬಡಗೇರ್, ಮಹೇಶ್ ರಾಠೋಡ್, ಪುಂಡ್ಲಿಕ್ ಗಾಯಕ್ವಾಡ್, ಶ್ರೀಹರಿ ಕರ್ಕಿಹಳ್ಳಿ, ರವಿ ಕುಳಗೇರಿ, ಗುರುಲಿಂಗಪ್ಪ ಗೌಡ ಮಾಲಿ ಪಾಟೀಲ್, ಷಣ್ಮುಖಪ್ಪ ಗೌಡ ಹಿರೇಗೌಡ್, ರವಿಚಂದ್ರ ಗುತ್ತೇದಾರ್, ಬಾಬು ಬಿ ಪಾಟೀಲ್, ದಲಿತ ಸಂಘಟನೆಯ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಚಂದ್ರಶೇಖರ್ ಪಾಟೀಲ್.
ಸರಿಯಾದಂಥ ಪ್ರಸ್ತಾವನೆ ಒಪ್ಪಿದ್ರೆ ಸಾಕು. ಆದ್ರೆ ಅಧಿಕಾರಿಗಳನ್ನು ಮಾಡ್ಲಿಕ್ಕೆ ತಯಾರಿಲ್ಲ. ಯಾವ ಕಾರಣಕ್ಕೆ ಮಾಡ್ತಿಲ್ಲ ಗೊತ್ತಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೆ. ದಯವಿಟ್ಟು ಆ ತಾವು.